ಟ್ವೆಂಟಿ ಇಯರ್ಸಿಂದ ಕಾಯ್ತಾ ಇದೆ. ನಾನು ಇದುವರೆಗೂ darshan ಸರ್ ಮೂವಿನ ಜಾಸ್ತಿ ನೋಡಿಲ್ಲ. ನಾನು ಬೇಸಿಕಲಿ ಅಪ್ಪು ಸರ್ ಅಭಿಮಾನಿ. ತುಂಬ ವರ್ಷದಿಂದ ಕಾಯ್ತಾ ಇದೆ ಈ ಮೂವಿ ನೋಡಬೇಕು ಅಂತ ನಾನು. ಬಟ್ ನನಗೆ ಆಸೆ ಅದು ಈಡೇರಲಿಲ್ಲ ಸರ್. ನನ್ನ ಮನೇಲಾಗಲಿ ಅಥವಾ ಎಲ್ಲರೂ ನೋಡಬೇಕು ಅಂದಿದೆ. ಈಗ ಕರಿಯಾ ಫಿಲಮ್ ರಿಲೀಸ್ ಆಗಿದೆ, ನಾನು ನೋಡ್ತಾ ಇದ್ದೀನಿ, ತುಂಬ ಸಂತೋಷ ಆಯಿತು. ಆದಷ್ಟು ಬೇಗ darshan ಸರು ಅವರು ಆರೋಪಿ ಮುಕ್ತನಾಗಿ ಬರಲಿ, ಅವರು ಒಳ್ಳೆ ವ್ಯಕ್ತಿಯಾಗಿ ಬರಲಿ darshan ಸರ್ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. darshan ಸರ್ ಒಳ್ಳೆ ವ್ಯಕ್ತಿಯಾಗಿ ಬರಬೇಕು. ಆಮೇಲೆ ಈ ಹಿಂದೆ ಏನು ನಡೀತೋ ಆ ಥರ ಘಟನೆಗಳು ಮುಂದೆ ಬರಬಾರ್ದು ಸರ್. ತುಂಬ ಚೆನ್ನಾಗಿದೆ ಸರ್ ಕರಿಯ ಮೂವಿ. ಪ್ರೇಮ್ ಅವ್ರು ಬಂದ್ಬಿಟ್ಟು ತುಂಬ ಫೀಲಿಂಗ್ಸ್ ಇಟ್ಟಿದ್ದಾರೆ, ಜೋಗಿ ಥರನೇ ತುಂಬ ಫೀಲ್ ಇಟ್ಟಿದ್ದಾರೆ ಕರಿಯ ಮೂವಿನ. ನೋಡ್ತಾ ಇದ್ರೆ ತುಂಬ ಬೇಜಾರಾಗ್ತಾ ಇದೆ. ಸೊ ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡಿ. ಕರಿಯ ಮೂವಿ ಬಂದಿದೆ, darshan ಸರ್ಗೆ ಒಳ್ಳೇದಾಗಲಿ.
ಇವಾಗಿಂದಲ್ಲ, ಅವಾಗಿಂದನೂ d boss ಫ್ಯಾನೇ ಬರ್ತಾರೆ. ಬಂದ್ಮೇಲೆ ಹಬ್ಬನೇ, ಊರ ಹಬ್ಬ, ಜಾತ್ರೆ ಮಾಡ್ತೀವಿ. ಅಲ್ಲಿ ತನಕ ವೆಯ್ಟ್ ಮಾಡಿದೆ ಎಲ್ಲ ಸುಮ್ ಸ್ಯಾಂಪಲ್ ಅಷ್ಟೇನೆ. ಅದೇ ಇಷ್ಟು ತಿಂಗಳಿಂದ ಇಲ್ಲದೆ ಇರೋದು ಇವಾಗ ಥಿಯೇಟ್ರ್ ಹೌಸ್ಫುಲ್ ಅಂತ ಬೋರ್ಡ್ ಆಗೈತೆ. ಬಾಸ್ ಬಂದಮೇಲೆ ಇನ್ನೂ ಫುಲ್ ಆಗುತ್ತೆ. ಜೈ d boss.